ನಮ್ಮದು ದಾವಣಗೆರೆ ಡಿಸ್ಟಿಕ್ಕು ಸರ್, ಹರಿಹರ ತಾಲೂಕು, ಹೊಳೆಸಿರಿಗೇರಿ ಊರು. ನಮ್ಮದು ಮಾರ್ಸ್ ಕಂಪ್ನಿ ಲಿಕ್ವಿಡ್ ನಮ್ಮ ಅರಳಿದ್ದ ಮಗ ಹೇಳಿದ್ದ ಸರ್, ಹಿಂಗೈತಿ ಚಿಕ್ಕಪ್ಪ ಮಾಡು ಅಂತಂದು. ಆವಾಗ ಅವನು ತ ಹೇಳಿದ್ರು, ನಾನು ಮಾಡಲಿಲ್ಲ ಸರ್ ಅದನ್ನ. ತಿರುಗಿನ ಎರಡನೇ ಬೆಳೆ ಮತ್ತೆ ಬಂದ, ಇದು ಮಾಡು ಚಿಕ್ಕಪ್ಪ, ಭಾಳ ಇಂಪ್ರೂವ್ ಐತಿ, ಚೆನ್ನಾಗೈತಿ, ಇದು ಖರ್ಚು ಕಡಿಮೆ ಅಂತಂದು. ಆವಾಗಲೇ ನಾನು ಆಯ್ತಪ್ಪ ನೋಡೋಣ ಅಂತಂದು, ಯಾಕೆ ನೀನು ಭಾಳ ದಾಳಿ ಮಾಡ್ತಾ ಇದೀಯ ಅಂತಂದು ಹೇಳಿ ನಾನು ಒಂದು ನಾಲ್ಕು ಎಕರೆಗೆ ಯೂಸ್ ಮಾಡ್ತಾನೆ ಅಂದು ಹೇಳಿದ್ದೆ ಸರ್. ಹೇಳಿ ಒಂದು ನಾಲ್ಕು ಎಕರೆಗೆ ಯೂಸ್ ಮಾಡಿದೆ. ಈಗ ಭಾಳ ಚೆನ್ನಾಗಿ ಬಂದಿದೆ ಸರ್. ಅವನು ಹೇಳಿದ್ದು ಸತ್ಯ ಆಗಿದೆ. ಮತ್ತೆ ಈಗ ರೈತರಿಗೆ ಭಾಳ ಖರ್ಚು ಕಡಿಮೆ ಆಗ್ತಾ ಇದೆ ಸರ್. ಒಂದು ಸರಿ ಹಾಕಿದ್ದು ಕೇವಲ ಮೂರ್ ಸಾವಿರ ರೂಪಾಯಿ ನಾಲ್ಕು ಎಕರೆದ ಸೇರಿ. ಈಗ ಎರಡನೇ ಸರಿ ಹಾಕಿದ್ದು ಒಂದ್ ಮೂರ್ ಸಾವಿರ ರೂಪಾಯಿ ಬರುತ್ತೆ ಸರ್. ಟೋಟಲಿ ನಾಲ್ಕು ಎಕರೆಗೆ ಸೇರಿ ಮೂರ್ ಸರಿ ನಾನು ಲಿಕ್ವಿಡ್ ಯೂಸ್ ಮಾಡಿರೋದು ಕೇವಲ ಹದಿನಾಲ್ಕು ಸಾವಿರ ರೂಪಾಯಿ ಆಗಿದೆ ಸರ್ ಖರ್ಚು. ಮೊದಲು ನಾನು ಗ್ರಾನ್ಯುವಲ್ ಇದು ಗ್ರಾನ್ಯುವಲ್ಸು ಇದು ಗೊಬ್ಬರ ಹಾಕಿದಾಗೆಲ್ಲ ಸರ್ ಮೂವತ್ತೈದರಿಂದ ನಲವತ್ತು ಸಾವಿರ ರೂಪಾಯಿ ತನಕ ನಾನು ಖರ್ಚು ಮಾಡಿದ್ದೇನೆ ಸರ್. ಗೊಬ್ಬರ ಟೋಟಲಿ ಮೂರ್ ಸರಿ ಹಾಕಕ್ಕ ಮೂರ್ ಮೂರ್ ಕ್ವಿಂಟಲ್ ಗೊಬ್ಬರ ಯೂರಿಯಾ ಸೇರಿ, ಮತ್ತೆ ಮೇಲೆ ಔಷಧಿನೂ ಸಹ ಎರಡೆರಡು ಸರಿ ಔಷಧಿ ಹೊಡಿತಿದ್ವಿ ಸರ್. ಈಗ ಈ ಸರಿ ಏನಿಲ್ಲ ಸರ್, ಒಂದೇ ಸರಿ ಔಷಧಿ ಹೊಡಿದ್ದಾನೆ. ಆದ್ರೂ ಬಹಳ ಇಳುವರಿ ಒಳ್ಳೆ ಚೆನ್ನಾಗೈತೆ ಸರ್. ಒಳ್ಳೆ ಒಡೆ ಕಿತ್ತಿದೆ, ಬಹಳ ಚೆನ್ನಾಗಿದೆ ಸರ್. ಭತ್ತ ಶೈನಿಂಗ್ ಇದೆ. ಈಗ ನಮ್ಮ ಪಕ್ಕದಲ್ಲಿ ಗೊಬ್ಬರ ಹಾಕಿರೋ ಭತ್ತಗಳು ಇದಾವೆ ಸರ್, ಅದಕ್ಕಿಂತನೂ ಇದು ಬಹಳ ಚೆನ್ನಾಗಿ ಕಾಣ್ತಾ ಇದೆ ಸರ್. ಒಳ್ಳೆ ಕಾಳು ಕಟ್ಟಿದೆ ಸರ್. ಎಲ್ಲ ಆ ನಮ್ದು ಗೊನೆ ಸರ್ ಬಡ್ಡೆ ತನಕನೂ ಕಾಳಾಗಿದೆ. ಪಕ್ಕದ ನೋಡಿದ್ಕಿಂತನೂ ಇದು ಬಹಳ ಬಡ್ಡೆ ತನಕನೂ ಕಾಳಾಗಿದೆ ಸರ್. ಎಲ್ಲಿ ಇದು ಆಗಿಲ್ಲ ಸರ್, ಒಣಗೋದು ಏನೇ ಆಗಿಲ್ಲ ಸರ್. ಬಡ್ಡೆ ತನಕ ಕಾಳು ಆಗಿದೆ, ಬಹಳ ಚೆನ್ನಾಗಿದೆ ಸರ್. ಒಳ್ಳೆ ಪ್ರಾಡಕ್ಟ್, ರೈತರಿಗೆ ಬಹಳ ಅನುಕೂಲ. ಈಗ ಹದಿನಾಲ್ಕು ಸಾವಿರ ರೂಪಾಯಿ ಖರ್ಚು ಅಂದ್ರೆ ಬಹಳ ಉಳಿಯುತ್ತೆ ಸರ್. ನಲವತ್ತು ಸಾವಿರ ಎಲ್ಲಿ, ಹದಿನಾಲ್ಕು ಸಾವಿರ ಎಲ್ಲಿ. ಈಗ ಹಿಂಗಾಗಿ ರೈತರು ನೀವು ಬಳಸಿದ್ರೆ ಬಹಳ ಒಳ್ಳೇದಾಗುತ್ತೆ, ನಿಮಗೂ ಒಂದು ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ. ಬಹಳ ಚೆನ್ನಾಗಿ ಬಂದಿದೆ ಸರ್, ಒಳ್ಳೇದಾಗುತ್ತೆ. ನೀವು ಎಲ್ಲ ರೈತರು ಮಾಡ್ರಿ. ಧನ್ಯವಾದಗಳು ಸರ್.